ಇವಿಎಂ ಬ್ಯಾಡ ಬ್ಯಾಡ ಅಂತ ಖರ್ಗೆ ಕಾಕರ್ ಪಟ್ ಹಿಡಿದು ಕುಂತ ಬಿಟ್ಟಾರ್ರಿ. ಖರ್ಗೆ ಕಾಕಾರ, ನೀವ್ ಏನ್ ಮಾತಾಡತ್ತೀರಿ? ನಿಮಗರೆ ಅರ್ಥ ಆಗತೈತೇನ್ರಿ? ಬಾಯ್ ಐತೆ, ಸಾಕ್ಷಿ ಇಲ್ಲ ಪೀಕ್ಷಿ ಇಲ್ಲ, ಬರೀ ಮಾತಾಡೋದ ಮಾತಾಡೋದು. ಇನ್ನ ಕಾಂಗ್ರೆಸ್ ಕಂತ ಒತ್ತಿದ ಓಟ ಬಿಜೆಪಿ ಹೆಂಗ್ ಬೀಳಕ್ ಸಾಧ್ಯ? ಎಷ್ಟು ಸಲ ಅಂತ ಕೋರ್ಟರೆ ಹ್ಯಾಕ್ ಆಗಂಗಿಲ್ಲ, ಹ್ಯಾಕ್ ಆಗಂಗಿಲ್ಲ ಅಂತ ಹೇಳ್ಬೇಕ್ರಿ. ಆದ್ರ ಅವೆಲ್ಲ ಇನ್ವ್ಯಾಲಿಡ್ ಆದು ಅಂತ ನೀವ್ ಹೆಂಗ್ ಹೇಳ್ತೀರಿ? ನಿಮಗ್ ಹೆಂಗ್ ಗೊತ್ತಾತು? ನಿಮ್ಮ ತಲ್ಯಾಗ ಇವಿಎಂ ಹುಳ ಅದಾವಂತ ಎಲ್ಲ ಕಡೆ ಅದನ್ನ ಮಾತಾಡ್ತೀರಿ. ಹ್ಯಾಕ್ ಮಾಡ್ಬೇಕಾಗಿದ್ದಲ್ಲೇ ಹ್ಯಾಕ್ ಮಾಡ್ಲಿಲ್ಲ, ಬೇರೆ ಬೇರೆ ಕಡೆ ಮಾಡಿದ್ರ ಅಂತ. ಕಾಗಾಕ ಗುಬ್ಬಕ್ಕನ ಕತಿ ಕೇಳ್ಕೊಂಡ್ ದೊಡ್ಡೋರಾಗಿರೋ ನಾವು ಈಗಿನ ಮಕ್ಳು ಖರ್ಗೆ ಕಾಕಾರ ಕತಿ, ಪರಮೇಶ್ವರ್ ಸಾಹೇಬ್ರ ಕತಿ ಕೇಳ್ಕೊಂಡ್ ದೊಡ್ಡೋರಾಗೋ ಪರಿಸ್ಥಿತಿ ಬಂದೈತ್ ನೋಡ್ರಿ. ನಮಸ್ಕಾರ ರೀ. ಇವಿಎಂ ಸರಿ ಇಲ್ಲ, ಬ್ಯಾಲೆಟ್ ಪೇಪರ್ ಪದ್ಧತಿನ ಬೇಕು, ಮಹಾರಾಷ್ಟ್ರದ ಕಾಂಗ್ರೆಸ್ ಸೋತಿದ್ಕ ಇವಿಎಂ ಕಾರಣ, ಹಿಂಗೆಲ್ಲಾ ಕೇಳಿಸ್ಕೊಂಡ್ ಕೇಳಿಸ್ಕೊಂಡ್ ನಾಲ್ಕೈದ್ ದಿನ ಸಾಕಾಗಿತ್ತು. ಆ ಒಂದು ಲಿಸ್ಟಿಗೆ ಖರ್ಗೆ ಕಾಕಾರುನು ಸೇರ್ಕೊಂಡಾರ ನೋಡ್ರಿ. ಆಕ್ಚುಲ್ ಆಗಿ ಖರ್ಗೆ ಕಾಕಾರ, ನಾವೆಲ್ಲಾ ಕಾಯಾಕತ್ತಿದ್ವಿ ನಿಮ್ ಬಾಯ್ಲೆ ಯಾವಾಗ ಈ ರೀತಿ ಮಾತುಗಳು ಬರ್ತಾವು ಅಂತ. ಫೈನಲಿ ನೀವ ಮಾತಾಡೇ ಬಿಟ್ರಿ ನೋಡ್ರಿ. ಇವಿಎಂ ಬ್ಯಾಡ ಬ್ಯಾಡ ಅಂತ ಖರ್ಗೆ ಕಾಕರ್ ಪಟ್ ಹಿಡಿದು ಕುಂತ ಬಿಟ್ಟಾರ್ರಿ. ಖರ್ಗೆ ಕಾಕರ್ ಏನ್ ಹೇಳ್ತಾರ ಒಂದ್ಸಲ ಕೇಳಿಸ್ಕೊಂಡ್ಬಿಡ್ರಿ.
अरे, हमारा सब जितनी भी शक्ति लगा के एससी, एसटी, ओबीसी, गरीब तबके के लोग, छोटे कम्युनिटी के लोग, ये लोग जो अपना वोट दे रहे हैं, वो वोट फजूल जा रहा है। नहीं, वो ईवीएम छोड़ दो, हमको ईवीएम पीवीएम कुछ नहीं, हमको होना बैलेट पेपर पे वोट, बस।
ಖರ್ಗೆ ಕಾಕಾರ, ನೀವ್ ಏನ್ ಮಾತಾಡತ್ತೀರಿ? ನಿಮಗರೆ ಅರ್ಥ ಆಗತೈತೇನ್ರಿ? ಹಿಂದುಳಿದ ವರ್ಗದವರು, ಎಸ್ಸಿ, ಎಸ್ಟಿ, ದಲಿತರು, ಬಡವರು ಓಟೆಲ್ಲಾನು ವ್ಯರ್ಥ ಆಗಕತ್ತಾವಂತ. ಇನ್ನ ಚುನಾವಣಾ ಆಯೋಗದವ್ರ ಕಡೆ ಒಂದು ಲಿಸ್ಟ್ ಇರ್ತೈತ್ರಿ, ಇನ್ವ್ಯಾಲಿಡ್ ಓಟ ಎಷ್ಟದಾವು ಅಂತ ಹೇಳಿ. ಆ ಒಂದು ಡೇಟಾರೆ ತಂದ ತೋರಿಸಿ ನೋಡ್ರಿ, ಇಷ್ಟು ಮತ ಇನ್ವ್ಯಾಲಿಡ್ ಆಗ್ಯಾವ ಅಂತ ತೋರಿಸಿದ್ರ ಹೌದಪ್ಪ, ಖರ್ಗೆ ಕಾಕಾರ ಬರಬ್ಬರ್ ಮಾತಾಡತ್ತಾರ ಅನ್ಬೋದ್ರಿ. ಬಾಯ್ ಐತೆ, ಸಾಕ್ಷಿ ಇಲ್ಲ ಪೀಕ್ಷಿ ಇಲ್ಲ, ಬರೀ ಮಾತಾಡೋದ ಮಾತಾಡೋದು. ನಿಮ್ಮ ಮಾತನ್ನ ನಂಬಬೇಕು ನಾವು, ಮತ್ತ ನಂಬಿ ನಿಮ್ ಜೋಡಿ ಆಂದೋಲನ ಮಾಡ್ಬೇಕು. ಆಂದೋಲನಕ್ಕೂ ಕರೆ ಕೊಟ್ಟಾರ, ಭಾರತ್ ಜೋಡೋ ಮಾಡ್ಬೇಕಂತ್ರಿ ಮತ್ ಎಲ್ಲಾರು ಸೇರಿ ಇವಿಎಂ ತಗ್ಸಾಕಂತ ಹೇಳಿ. ಖರ್ಗೆ ಕಾಕಾರ, ಇವಿಎಂ ಒಳಗ್ ನೀವು ಮತ ಹಾಕಾಕ್ ಹೊಂಟಿರಿ ಅಂದ್ರ ಬಾಕಲ್ದಾಗ ನಿಮ್ಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರ. ಹಿಂಗ ಒತ್ರಿ, ನಿಮ್ ಪಕ್ಷ ಯಾವ್ದೈತ್ ನೋಡ್ಕೊಂಡ್ ಅದಕ್ಕ ಒತ್ರಿ. ಒತ್ತಿದ ಮೇಲ ವಿವಿಪ್ಯಾಟ್ ಒಳಗ ಆ ನೀವ್ ಒತ್ತಿದ ಪಕ್ಷ ಚಿಹ್ನೆ ತೋರಿಸ್ತೈತೋ ಇಲ್ಲೋ ಕನ್ಫರ್ಮ್ ಮಾಡ್ಕೋರಿ, ಹಿಂಗೆಲ್ಲಾ ಹೇಳ್ತಾರ. ಹಂಗೆಲ್ಲಾ ಆದ್ಮೇಲೆ ಮತ ಹಾಕೋರು ಒತ್ತಿ ವಿವಿಪ್ಯಾಟ್ ನೋಡ್ಕೊಂಡ್ ಬಂದ ಆಮೇಲೆ ಸಾವ್ಕಾರ ನೀವ ಗೆಲ್ತೀರಿ ಅನ್ನೋ ಮಾತೆಲ್ಲ ಹೇಳ್ತಾರ. ಎಷ್ಟ್ ಮಂದಿ ಹಾಕ್ಯಾರು, ಎಷ್ಟ್ ಮಂದಿ ಬಿಟ್ಟಾರು, ಅದ್ ಅವ್ರವ್ರಿಗೆ ಬಿಟ್ಟಿದ್ದು. ಆದ್ರ ಅವೆಲ್ಲ ಇನ್ವ್ಯಾಲಿಡ್ ಆದು ಅಂತ ನೀವ್ ಹೆಂಗ್ ಹೇಳ್ತೀರಿ? ನಿಮಗ್ ಹೆಂಗ್ ಗೊತ್ತಾತು? ಇನ್ನ ಬ್ಯಾಲೆಟ್ ಪೇಪರ್ ಬೇಕು ಅಂತ ಬೇಡಿಕೆ ಇಟ್ಟಿರಿ. ಒಂದಲ್ಲ ಎರಡಲ್ಲ, ನಿಮ್ಮ ಪೂರ್ತಿ ಇಂಡಿಯಾ ಅಲಯನ್ಸ್ ಬೀಗರ್ ಒಳಗ್ ಏನೈತಲ್ಲ, ಇದು ಪೂರ್ತಿ ಎಲ್ಲಾನು ಬರೇ ಬ್ಯಾಲೆಟ್ ಪೇಪರ್ ಪದ್ಧತಿನ ಬೇಕು ಅಂತ ಕೂತ್ ಬಿಟ್ಟಿರಿ. ಬ್ಯಾಲೆಟ್ ಪೇಪರ್ ಒಳಗ ಎಷ್ಟು ತಪ್ಪಾಕಿದು ರೀ. ಬ್ಯಾಲೆಟ್ ಪೇಪರ್ ಪದ್ಧತಿ ಇದ್ದಾಗ ಎಷ್ಟು ಕಡೆ ಸುಟ್ರು, ಎಷ್ಟು ಕಡೆ ಹರಿದ್ರು, ಎಷ್ಟು ಕಡೆ ಹಾಳ್ ಮಾಡಿದ್ರು. ಇವತ್ತೇನಾರ ಬ್ಯಾಲೆಟ್ ಪೇಪರ್ ಹರಿತು ಹಾಕಕೂಡ್ದಂದ್ರ ಅದು ವೇಸ್ಟ್. ಹಿಂಗ ಸಾವಿರಾರು ಓಟ ವೇಸ್ಟ್ ಆಗಿ ಹೋಗ್ಯಾವ. ಖರೆ ಇವಿಎಂ ಒಳಗ ಏನಕ್ ವೇಸ್ಟ್ ಆಗ್ಯಾವ, ಯಾವ ರೀತಿ ವೇಸ್ಟ್ ಆಗ್ಯಾವ, ವೇಸ್ಟ್ ಆಗ್ಯಾವೋ ಇಲ್ಲೋ, ಇದೆಲ್ಲದ್ರ ಮಾಹಿತಿ ಕೊಡ್ತಾರ ಚುನಾವಣಾ ಆಯೋಗದವ್ರ. ಅದ್ರದ್ದೊಂದು ಡೇಟಾ ಇಟ್ಬಿಡ್ರಲ್ಲ ನಮ್ ಮುಂದ. ಖರ್ಗೆ ಕಾಕಾರ, ಒಂದು ಪ್ರತಿಷ್ಠಿತ ಹುದ್ದೆ ಒಳಗದಿರಿ, ಹಿರಿಯ ನಾಯಕರದಿರಿ, ನೀವ್ ಹಿಂಗ ತುದಿ ಇಲ್ಲ ಬಡ್ಡಿನೂ ಇಲ್ಲ ಮಾತಾಡಿದ್ರ ನಡಿತೈತೇನ್ರಿ? ನಾನು ನೀವ್ ಹೇಳೋದ್ ಖರೆ ಇರ್ಬೇಕಂತ ಇವಿಎಂ ಮಷಿನ್ ಒಳಗ ಎಷ್ಟ್ ಇನ್ವ್ಯಾಲಿಡ್ ಓಟ ಜಮಾ ಆಗ್ಯಾವು ಅಂತ ನೋಡಾಕ್ ಹೋದ್ನಿ. ನನಗಂತ್ರು ಅಲ್ಲಿ ಏನೂ ಕಾಣಿಸ್ವಲ್ತು ಇನ್ವ್ಯಾಲಿಡ್ ಓಟು ಅನ್ನೋದು. ನಿಮ್ ಕಡೆ ಏನಾರ ಆ ಸ್ಟ್ಯಾಟಿಸ್ಟಿಕ್ಸ್ ಇದ್ರ ದಯವಿಟ್ಟು ತೋರ್ಸ್ರಿ. ಇನ್ನ ನೀವ್ ಹೇಳೋ ಪ್ರಕಾರ ವೇಸ್ಟ್ ಅಂದ್ರ ಲೆಕ್ಕಕ್ ಸಿಗ್ಲಾರ್ದು ಅಂದ್ರ ನೀವು ಕರೆಕ್ಟ್ ನೀವ್ ಏನ್ ಹೇಳಾಕತ್ತೀರ ಅಂದ್ರ ನೀವು ಕಾಂಗ್ರೆಸ್ ಅವ್ರಿಗಂತ ಬಂದಿದ್ದು ಬ್ಯಾರೆ ಪಕ್ಷಕ್ ಹೊಂಟಾವು ಅಂತ ಹೇಳಾಕತ್ತೀರಿ. ಅವ್ ಹೆಂಗ್ ಹೋಗ್ತಾವಂತ ನನಗ್ ತಿಳಿವಲ್ತು. ಇವಿಎಂ ಹ್ಯಾಕ್ ಆಗಲ್ಲ ಅಂತ ಸುಪ್ರೀಂ ಕೋರ್ಟ ಹೇಳೈತಿ. ನಿಮ್ ಪಕ್ಷದವ್ರು ಯಾರೂನು ಅದನ್ನ ಹ್ಯಾಕ್ ಆಕೈತಿ ಅಂತ ಪ್ರೂವ್ ಮಾಡೋದ್ರಾಗ ಸಕ್ಸಸ್ಸು ಆಗಿಲ್ಲ. ಇನ್ನ ಕಾಂಗ್ರೆಸ್ಗಂತ ಒತ್ತಿದ ಓಟ ಬಿಜೆಪಿ ಹೆಂಗ್ ಬೀಳಕ್ ಸಾಧ್ಯ? ಎಷ್ಟು ಸಲ ಅಂತ ಕೋರ್ಟರೆ ಹ್ಯಾಕ್ ಆಗಂಗಿಲ್ಲ ಹ್ಯಾಕ್ ಆಗಂಗಿಲ್ಲ ಅಂತ ಹೇಳ್ಬೇಕ್ರಿ. ಅದಕ್ಕೂ ಹೇಳಿ ಹೇಳಿ ಸಾಕಾತು. ಕಡಿಕ ಮೊನ್ನೆ ಕೋರ್ಟ್ನ್ಯಾಗ ಸೋತ್ರ ಅಷ್ಟ ಇವಿಎಂ ಹಾಳಾಗಿರ್ತಾವು, ನೀವು ಗೆದ್ದಲೆಲ್ಲ ಸುಮ್ಮ ಇರ್ತೀರಿ, ಬರೇ ಬರೇ ಇಂಥ ಪಾಲ್ತು ಅರ್ಜಿ ಹಾಕಬೇಡ್ರಿ ಅಂತ ನಿಮಗ ಕರೆಕ್ಟ್ ಆಗಿ ಕ್ಲಾಸ್ ತಗೊಂಡಿದ್ರು. ಈಗ ಅಲ್ಲಿ ಕ್ಲಾಸ್ ತಗೊಳತ್ತಾರು, ಅಲ್ಲಿ ನಡ್ಯಂಗಿಲ್ಲ ಅಂತ ಹೇಳಿ ಆಂದೋಲನಕ್ಕೆ ಕರೆ ಕೊಟ್ಟಿರಿ. ನಿಮ್ಮ ತಲಿನ ತಲಿ ನೋಡ್ರಿ ಕಾಕಾರ. ಖರ್ಗೆ ಕಾಕಾರ, ಒಂದು ವಿಡಿಯೋ ಸಿಕ್ಕೈತ್ರಿಪ್ಪ ನನಗ. ಆ ವಿಡಿಯೋ ಬಾಳ ಹಿಂದಿಂದ ಐತಿ. ಆ ವಿಡಿಯೋ ಒಂದ್ಸಲ ನೋಡ್ಕೊಂಡ್ ಬರೋಣ ಬರ್ರಿ. ಆಕ್ಚುಲಿ ನೀವು ನೋಡಿರ್ಲಕ್ಕಿಲ್ಲ, ಒಂದ್ಸಲ ನೋಡ್ಬಿಡ್ರಿ.
बीजेपी के पिछले पार्लियामेंट में, लोकसभा में 86 सीट आई। उनकी 86 सीट जीतने की ताकत तो आज तक नहीं बनी। उनका वोट मुश्किल से 8% था, बढ़ के 12% हो। 8% पे 2 सीट मिली, 12 पे उन्हें 86 सीट मिल गई। ये तो हिसाब जुड़ता नहीं, गणित बनता नहीं। नहीं तो इस हिसाब से तो कांग्रेस को 500 की 500 सीट जीतते हैं। तो कुछ गड़बड़ है। गड़बड़ ये है।
ವಿಡಿಯೋ ನೋಡಿದ್ರಿಲ್ರಿ, ರಾಜೀವ್ ಗಾಂಧಿ ಅವರು ತಮ್ಮ ಬಾಯಿಂದ ತಾವೇ ಹೇಳಕತ್ತಾರ ಬಿಜೆಪಿ ಮೋಸದಿಂದ ಗೆದ್ದಿತ್ತಂತ್ರಿ. ಆಗಿದ್ದಿದ್ದನು ಬ್ಯಾಲೆಟ್ ಪೇಪರ್ ಸಿಸ್ಟಮ್. ಅಂದ್ರೆ ಎಲ್ಲಿ ನಾವು ಸೋಲ್ತೀವಿ ಅಥವಾ ಸೋತೀವಿ ಅಂತ ಗೊತ್ತಾದ್ರ ಮತದಾನ ಹಾಕೋ ಪದ್ಧತಿ ಯಾವ್ದು ಬೇಕಾದಿರ್ಲಿ ಬ್ಲೇಮ್ ಮಾಡೋರ ನಾವಂತ ಕುಂತ್ ಬಿಟ್ಟಿರಿ ನೀವು. ಆಗ ಸೋತ್ರ ಬ್ಯಾಲೆಟ್ ಪೇಪರ್ ಸರಿ ಇಲ್ಲ ಅಂತಿದ್ರಿ, ಈಗ ಸೋತ್ರ ಇವಿಎಂ ಸರಿ ಇಲ್ಲ ಅಂತೀರಿ. ಎಲೆಕ್ಷನರೇ ನಡಿಬೇಕೋ ನಡಿಬಾರ್ದೋ? ಅತ್ಲಾಗ ಎಲೆಕ್ಷನ್ ಬ್ಯಾಡ ಅಂದ್ ಬಿಡ್ರಿ, ಟೆನ್ಷನ್ ಇರಂಗಿಲ್ಲ. ಖರ್ಗೆ ಕಾಕಾರ, ಇನ್ನ ಕರ್ನಾಟಕದ ಗೃಹ ಸಚಿವರು ಪರಮೇಶ್ವರ್ ಸಾಹೇಬ್ರು ಹೇಳಿದ್ರು, ನಾವೆಲ್ಲರೂ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಒಂದು ವಿಷಯ ಕಂಡುಕೊಂಡಿವಿ, ಇವಿಎಂ ಹ್ಯಾಕ್ ಮಾಡೋದ್ರಾಗ ಬಿಜೆಪಿ ಅವರ ಪಟಿಂಗ್ರದಾರು. ಜಾರ್ಖಂಡ್ನ್ಯಾಗ ಬಿಟ್ರು ಮಹಾರಾಷ್ಟ್ರದಾಗ ಗೆದ್ರು, ಜಮ್ಮುನ್ಯಾಗ ಬಿಟ್ರು ಹರಿಯಾಣದಾಗ ಗೆದ್ರು ಅಂತ ಹೇಳಿ ಅವ್ರ ಬಾಯಿಲೇನ ಬಂದಿದ್ ಮಾತ್ರ ಇವೆಲ್ಲ. ಅಂದ್ರ ಅವ್ರು ಇಂಡೈರೆಕ್ಟ್ ಆಗಿ ಏನ್ ಹೇಳಕತ್ತಾರು, ನಾವ್ ಗೆದ್ದಲ್ಲೆಲ್ಲಾನು ಇವಿಎಂ ಸರಿ ಇದ್ದು, ನಾವ್ ಸೋತಲ್ಲೆಲ್ಲಾನು ಇವಿಎಂ ಹ್ಯಾಕ್ ಆಗಿದ್ದು. ಅಂದ್ರ ಅದ್ ಹ್ಯಾಕ್ ಆಗ ಕಾರಣನ ಬಿಜೆಪಿ ಅಂತ ಹೇಳಿ ಅವ್ರ ಲಾಜಿಕ್ ಇಲ್ದ ಮಾತಾಡಿದ್ರು ಅಂತ ನಿನ್ನೆ ಅಷ್ಟ ಮಾತಾಡ್ಕೊಂಡಿದ್ವಿ ನಾವ. ನೀವು ನೋಡಿದ್ರ ಇವತ್ತು ಅವ್ರ ಲಾಜಿಕ್ ಇಲ್ಲದಕ್ಕ ಇನ್ನೊಂದ್ ಲಾಜಿಕ್ ಇಲ್ದ ಮಾತ್ ತಗೋ ಬಂದ್ಬಿಟ್ಟಿರಿ. ಖರ್ಗೆ ಕಾಕಾರ, ಒಂದ್ಸಲ ಕೂತ್ ಯೋಚನೆ ಮಾಡೋಣ ಬರ್ರಿ. ಕಾಶ್ಮೀರ್ ಏನಾರ ಬಿಜೆಪಿಗ್ ಬ್ಯಾಡಾಗಿತ್ತೇನ್ರಿ? ಮಸ್ತ್ ಪಕ್ಕಿ ಅದನ್ನ ಡೆವಲಪ್ ಮಾಡ್ಯಾರು, 370 ತೆಗದ್ ಹಾಕ್ಯಾರು. ಇಷ್ಟೆಲ್ಲಾ ಮಾಡಿದ ಮ್ಯಾಲುನು ಕಾಶ್ಮೀರ್ ಬಿಟ್ಟು ಕೊಟ್ಟಾರು, ಅಲ್ಲಿ ಹ್ಯಾಕ್ ಮಾಡಿಲ್ಲ ಅಂತಂದ್ರ ಬಿಜೆಪಿ ಅವ್ರಿಗೇನ್ ಹುಚ್ಚಿಡ್ದೈತೇನ್ರಿ? ಆರಾಮಾಗಿ ಅವ್ರು ಹ್ಯಾಕ್ ಮಾಡಿ ಗೆಲ್ಬೋದಾಗಿತ್ತು. ಅವ್ರು ಗೆದ್ದಿಲ್ಲ ಅಂದ್ರ ಅಲ್ಲಿ ಯಾವುದೇ ರೀತಿ ಅಕ್ರಮ ನಡ್ದಿಲ್ಲ ಅಂತ್ರಿ. ನಿಮ್ಮ ತಲ್ಯಾಗ ಇವಿಎಂ ಹುಳ ಅದಾವಂತ ಎಲ್ಲ ಕಡೆ ಅದನ್ನ ಮಾತಾಡ್ತೀರಿ. ಇನ್ನು ಕರ್ನಾಟಕಕ್ಕೆ ಬರೋಣ್ರಿ, ನಮ್ಮ ಕರ್ನಾಟಕದ ಮಾತಾಡೋನು. ಕರ್ನಾಟಕ ಏನಾರ ಬಿಜೆಪಿಗೆ ಬ್ಯಾಡಾಗಿತ್ತೇನ್ರಿ? ಎಕನಾಮಿಕಲಿ ಡೆವಲಪ್ ಆಗಿರೋ ರಾಜ್ಯ ಐತ್ರಿ. ಇನ್ನು ಇಲ್ಯಾಕ್ ಸೋತ್ರಿ ಅವರು? ಇಲ್ಯಾಕ್ ಹ್ಯಾಕ್ ಮಾಡಿ ಗೆಲ್ಲಿಲ್ಲ? ಪರಮೇಶ್ವರ್ ಸಾಹೇಬ್ರು ಇದನ್ನೆಲ್ಲ ಯೋಚನೆ ಮಾಡಂಗಿಲ್ಲ. ಖರೆ ನೀವು ದೊಡ್ಡೋರ್, ನೀವರ್ ಯೋಚನೆ ಮಾಡಿ ನೋಡ್ರಲ್ಲ. ಹ್ಯಾಕ್ ಮಾಡ್ಬೇಕಾಗಿದ್ದಲ್ಲೇ ಹ್ಯಾಕ್ ಮಾಡ್ಲಿಲ್ಲ, ಬೇರೆ ಬೇರೆ ಕಡೆ ಮಾಡಿದ್ರಂತ. ಏನ್ ಕತಿ ಕಟ್ತೀರಿ, ಎಷ್ಟ್ ಚಂದ ಕಟ್ತೀರಿ. ಕಾಗಾಕ ಗುಬ್ಬಕ್ಕನ್ ಕತಿ ಕೇಳ್ಕೊಂಡ್ ದೊಡ್ಡೋರಾಗಿರೋ ನಾವು ಈಗಿನ ಮಕ್ಳು ಖರ್ಗೆ ಕಾಕರ್ ಕತಿ, ಪರಮೇಶ್ವರ್ ಸಾಹೇಬ್ರ ಕತಿ ಕೇಳ್ಕೊಂಡ್ ದೊಡ್ಡೋರಾಗೋ ಪರಿಸ್ಥಿತಿ ಬಂದೈತ್ ನೋಡ್ರಿ. ಖರ್ಗೆ ಕಾಕಾರ, ಇನ್ನ ಭಾರತ್ ಜೋಡೋ ಅಂತ ಹೇಳಿ ಸ್ಟಾರ್ಟ್ ಮಾಡ್ತೀವಿ ನಾವೆಲ್ಲ, ನಮ್ ಜೋಡಿ ಕೈ ಜೋಡಿಸ್ರಿ ಅಂತೀರಿ. ಬರೇ ಒಂದ ಸಬ್ಜೆಕ್ಟ್ ಮ್ಯಾಲ ನೀವು ಭಾರತ್ ಜೋಡ್ಸೋನು ಅಂದ್ರ ಮಂದಿಗುನು ಬೋರ್ ಆಕ್ಕೈತ್ರಿ. ಹೊಸಾದೇನಾರೇ ದೇಶ ಉದ್ಧಾರ ಮಾಡೋ ಸಬ್ಜೆಕ್ಟ್ ತಗೊಂಡು ಉದ್ಧಾರ ಮಾಡಕ್ ನಡೀರಿ, ಯಾರೇ ಮಂದಿ ಬೆನ್ ಹತ್ತಾರೋ. ಅದನ್ನ ಬಿಟ್ಟು ಹೊಳೆ ಹೊಳೆ ಅದ ಸಬ್ಜೆಕ್ಟ್ ತಗೊಂಡ್ ನೀವು ನಡ್ದಾಡಕತ್ರಿ ಅಂದ್ರ ಅಯ್ಯ ಹೋಗ ಅದನ್ನ ಮಾಡ್ತಾರ ಅಂತ ಮಂದಿ ನೆಗ್ಲೆಕ್ಟ್ ಮಾಡ್ಬಿಡ್ತಾರ. ಖರ್ಗೆ ಕಾಕಾರ, ಹಿಂಗೆಲ್ಲಾ ಮಾತಾಡೋದು ಹಿಂಗೆಲ್ಲಾ ಮಾಡೋದ್ ನೋಡಿದ್ರ ನಿಮ್ ಘನತೆ ಕಡಿಮೆ ಆಕ್ಕೈತ್ರಿ. ನಿಮ್ಗ ಅಂತ ಒಂದ್ ರೇಂಜ್ ಐತ್ರಿ, ಅದನ್ನ ಕಾಪಾಡ್ಕೋರಿ.